Hi friends, welcome back to Rekha Natraj Kannada vlogs. Friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದಾರಲ್ಲ ಫ್ರೆಂಡ್ಸ್? ನಾನು ಚೆನ್ನಾಗಿದ್ದೀನಿ. ಇವತ್ತಿನ ವೀಡಿಯೋದಲ್ಲಿ ನಾನು ನನ್ನ ಭಾನುವಾರದ ದಿನ ಹೇಗಿತ್ತು ಅನ್ನೋದು ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊತಾ ಇದ್ದೀನಿ ಫ್ರೆಂಡ್ಸ್. ಭಾನುವಾರ ಆಗಿರೋದ್ರಿಂದ ಎದ್ದೇಳೋದು ಸ್ವಲ್ಪ ಲೇಟ್ ಆಗಿತ್ತು ಫ್ರೆಂಡ್ಸ್. ಒಂದು 8 o'clock 8:30 ಆಗಿತ್ತು ಅನಿಸುತ್ತೆ. ನಾರ್ಮಲ್ ಡೇಸಲ್ಲೆಲ್ಲ 7 o'clock ಎದ್ದುಬಿಡ್ತಾಯಿದ್ದೆ. ನನ್ನ ಮಗನೂ ಬೇಗ ಎದ್ದೊಳ್ತಾ ಇದ್ದ, ಬಟ್ ಸಂಡೇ ಯಾಕೋ ಸ್ವಲ್ಪ ಲೇಟಾಗಿ ಅವನು ಎದ್ದ. ಸೊ ಅವನು ಮಲಗಿರೋದ್ರಿಂದ ನಾವು ಲೇಟಾಗೇ ಎದ್ದೆ ಫ್ರೆಂಡ್ಸ್. ಅವನು ಏನಂತಂತಂದರೆ ಅವನ ಜೊತೆಯಲ್ಲಿ ಮಲಗಿದರೆ ಅವನು ಸ್ವಲ್ಪ ಜಾಸ್ತಿ ಹೊತ್ತು ಮಲ್ಕೊತಾನೆ ಫ್ರೆಂಡ್ಸ್. ನಾನು ಎದ್ದು ಬಂದುಬಿಟ್ರೆ ಎದ್ದು ಬಿಡ್ತಾನೆ ಅಂದ್ಬಿಟ್ಟು ಅವ್ನು ಎದ್ದೊಳೋವರೆಗೂ ನಾನು ಅವನ ಜೊತೆನೇ ಮಲ್ಕೊಂಡಿರ್ತೀನಿ. ಇಲ್ಲಿ ಬಂದು ನಮ್ಮ ಹಸ್ಬೆಂಡ್ಗೂ ಮತ್ತು ನನಗೆ ಹಾಟ್ ವಾಟರ್ನ ಇಟ್ಕೊತೀನಿ ಫ್ರೆಂಡ್ಸ್. ನಾವು ಎದ್ದ ತಕ್ಷಣ ಉಗುರು ಬೆಚ್ಚಾಗಿರುವಂಥ ಬಿಸಿ ನೀರನ್ನ ಕುಡಿತೀರಿ. ಸೊ ನೆಕ್ಸ್ಟು ನಾನು ಅದೇ ಪಾತ್ರೆಯಲ್ಲೇ ಬಿಸಿನೀರು ಕಾಯಿಸಿರೋ ಪಾತ್ರೆಯಲ್ಲೇ ಕಾಫಿಗೆ ಇಡ್ತಾಯಿದ್ದೀನಿ ಫ್ರೆಂಡ್ಸ್. ಬಿಸಿನೀರು
ಏನು ಸುದ್ದಿ? ಯಾವಾಗ ಬಂದೆ ನೀನು? ಹಾಂ, ಯಾವಾಗ ಬಂದೆ?
ಮಳೆ ಬರ್ತದೆ.
ನೀನು ಯಾವಾಗ ಬಂದೆ? ಶಾಮಳ್ಳಿಯಲ್ಲಿದ್ಯಾ? ವಾಟರ್ ಬಾಟ್ಲ್ ವಾಟರ್ ಬಾಟ್ಲ್ ವಾಟರ್ ನಾನು ಮುಕ್ಕಿಸು.
ಕಾಫಿ ಎಲ್ಲ ಕುಡಿದು ಇನ್ನು ಬ್ರೇಕ್ಫಾಸ್ಟ್ ರೆಡಿ ಮಾಡಬೇಕಾಗಿತ್ತಲ್ಲ ಫ್ರೆಂಡ್ಸ್. ಆಲ್ರೆಡಿ 9 o'clock ಆಗೋಗಿತ್ತು. ನಮ್ಮ ಹಸ್ಬೆಂಡ್ ಹೋಗಿ ಒಂದು ಸ್ವಲ್ಪ ಮಟನು ಮತ್ತು ಚಿಕನ್ ತೊಗೊಬಂದರು. ಸೊ ಅದು ಸಾಂಬಾರು ಮಾಡಿ ಮುದ್ದೆ ಮಾಡಿದ್ದೆ. ನೆಕ್ಸ್ಟ್ ಏನಂತಂತಂದರೆ ಫ್ರೆಂಡ್ಸ್, ಆಮೇಲೆ ನೆಕ್ಸ್ಟ್ ವೀಡಿಯೋ ಮಾಡೋಕ್ಕಾಗಿಲ್ಲ. ಸೊ ಲೇಟಾಗಿತ್ತಲ್ವ, ನಾನು ಬೇಗ ಬೇಗ ಅಡುಗೆ ಮಾಡಬೇಕಾಗಿತ್ತು, ವೀಡಿಯೋಸ್ ಯಾವುದೂ ಮಾಡ್ಕೊಳ್ಳೋಕ್ಕಾಗಿಲ್ಲ. ನೆಕ್ಸ್ಟ್ ಇನ್ನು ಈವ್ನಿಂಗು ನನ್ನ ಮಗಳು ಬಂದಿದ್ಲು ಫ್ರೆಂಡ್ಸ್. ನಮ್ಮ ದೊಡ್ಡಪ್ಪಂಗೆ ಒಬ್ರಿಗೆ ಹುಷಾರಿದ್ದಿಲ್ಲ, ಅವರು ಹಾಸ್ಪಿಟ್ಲಲ್ಲಿ ಅಡ್ಮಿಂಟ್ ಆಗಿದ್ದರು. ಸೊ ಅವ್ರನ್ನ ನೋಡಿಕೊಂಡು ಅವರು ಹೀಗೆ ಮಗಳನ್ನ ಕರ್ಕೊಂಬಂದಿದ್ರು. ಸೊ ನಮ್ಮ ಹಸ್ಬೆಂಡ್ಗೆ ಒಂದು 2 ಡೇಸಿಂದ ವೆದರ್ ಚೇಂಜ್ ಆಗಿರೋದಕ್ಕೆ ಸ್ವಲ್ಪ ಹೆಲ್ತು ಚೆನ್ನಾಗಿದ್ದಿಲ್ಲ ಫ್ರೆಂಡ್ಸ್. ಸೊ ಅದಕ್ಕೆ ಅವರು ಸ್ವಲ್ಪ ರೆಸ್ಟ್ ಮಾಡ್ತಾಯಿದ್ರು, ನಿದ್ದೆ ಮಾಡಿಬಿಟ್ಟಿದ್ರು. ಇವಳು ಬರೋಷ್ಟರಲ್ಲಿ ಇವಳು ಬಂದು ಪಪ್ಪ ಪಪ್ಪ ಎದ್ದೋಳು ಎದ್ದೋಳು ಅಂತ ಅವ್ರನ್ನ ಎಬ್ಬರಿಸ್ತಾ ಇದ್ದಾಳೆ. ಸೊ ಆ ಮೂಮೆಂಟ್ ನೋಡೋದು ತುಂಬ ಕ್ಯೂಟ್, ಅಂದರೆ ಅದೊಂಥರ ಪ್ರಿಷಿಯಸ್ ಅಂತ ಅನ್ಸುತ್ತಲ್ಲ ಫ್ರೆಂಡ್ಸ್. ಅದಕ್ಕೆ ಅದನ್ನ ಒಂದು ಕ್ಲಿಪ್ ತೊಗೊಂಡು ಇದರಲ್ಲಿ ಆ್ಯಡ್ ಮಾಡಿದ್ದೀನಿ. ಸೊ ಅವರಿಬ್ಬರು ಬಾಂಡಿಂಗ್ ತುಂಬ ಚೆನ್ನಾಗಿದೆ. ಅವರು ಏನಂದರೆ ಅವಳಿಗೆ ಅವರಪ್ಪ ಅಂದ್ರೇ ತುಂಬ ಇಷ್ಟ ಆಗುತ್ತೆ. ನನ್ನನ್ನು ತುಂಬ ಇಷ್ಟಪಡ್ತಾಳೆ ಫ್ರೆಂಡ್ಸ್. ಅದು ನನಗಿಂತ ಒಂದು ಸ್ವಲ್ಪ ಅವರಪ್ಪ ಅಂದ್ರೇ ಅವಳಿಗೆ ತುಂಬ ಇಷ್ಟ. ಸೊ ಇಲ್ಲಿ ಅವ್ರು ಬರೋಷ್ಟರಲ್ಲಿ ಅವ್ರಿಗೆ ಸಾಂಬಾರು ಆಲ್ರೆಡಿ ಇತ್ತು ಫ್ರೆಂಡ್ಸು, ಜಾಸ್ತಿನೇ ತಂದಿದ್ದರು. ಬೆಳಗ್ಗೆನೇ ಮಾಡಿಬಿಟ್ಟಿದ್ದೆ ಸಾಂಬಾರು ನಾನು, ಚಿಕನ್ ಸಾಂಬಾರು ಮತ್ತು ಮಟನ್ ಸಾಂಬಾರು. ನಾವು ಮುದ್ದೆ ಮಾಡ್ಕೊಂಡು ಬೆಳಗ್ಗೆ ತಿಂದಿದ್ರಿ. ಮತ್ತು ಮಧ್ಯಾಹ್ನಕ್ಕೆ ಒಂದು ಸ್ವಲ್ಪ ರೈಸ್ ಇತ್ತು, ಅದನ್ನೇ ನಾವು ತಿಂದಿದ್ರಿ. ಮತ್ತು ಅವ್ರು ಬರೋಷ್ಟರಲ್ಲಿ ಒಂದು 6:30 ಆಗಿತ್ತು ಫ್ರೆಂಡ್ಸ್. ಸೊ ಇನ್ನು ಏನು ತಿಂದರೋ ಏನೋ ಇಲ್ವೋ ಅಂತ ಅಂದ್ಬಿಟ್ಟು ಬೇಗನೆ ನಾನು ಮುದ್ದೆ ಮಾಡಿಬಿಟ್ಟಿದ್ದೆ. ಸೊ ಆ ಗಡಿಬಿಡಿಯಲ್ಲಿ ಅನ್ನದು ಎಲ್ಲ ಗಂಜಿ ಇರುತ್ತಲ್ಲ ಫ್ರೆಂಡ್ಸ್, ಅದೆಲ್ಲ ಉಕ್ಕಿ ಗ್ಯಾಸ್ ಸ್ಟವೆಲ್ಲ ಹಾಳಾಗಿತ್ತು, ಅದನ್ನೇ ತೋರಿಸಿದ್ದು. ಇವಾಗ ಯಾರಾದರೂ ಸಡನ್ನಾಗಿ ಮನೆಗೆ ಬಂದರೆ ಅಥವಾ ನಮ್ಗೆ ಗೊತ್ತಿರೋರೇ ಬಂದರೂ ಕೂಡ ಮಾಡುವಂಥ ಕೆಲಸದ ಬ್ಯುಸಿ ಹರಿಬರಿಯಲ್ಲಿ ನಾವೆಷ್ಟೇ ಕೇರ್ಫುಲ್ ಆಗಿದ್ರು ಆ ಥರ ಕೆಲವೊಂದು ಸಲ ಗಲೀಜಾಗೋಗುತ್ತೆ ಫ್ರೆಂಡ್ಸ್. ನಾನು ಜಾಸ್ತಿ ಗ್ಯಾಸ್ ಸ್ಟವ್ ಮೇಲೆ ಏನೂ ಸೋಸೋದಕ್ಕೆ ಹೋಗೋದಿಲ್ಲ. ಬಟ್ ಈ ಥರ ಕೆಲವೊಂದು ಸಂದರ್ಭದಲ್ಲಿ ಏನೂ ಮಾಡೋದಕ್ಕಾಗೋದಿಲ್ಲ. ನಾನು ಔಟ್ಸೈಡಲ್ಲಿ ನನ್ನ ಮಗಳು ಬಂದಿದ್ದಕ್ಕೆ ಅವಳನ್ನ ಮಾತಾಡಿಸ್ತಾ ಇದ್ದೆ. ಇಲ್ಲಿ ಅದೇನಾಗಿದೆ ಅಂದರೆ ಉಕ್ಬಿಟ್ಟಿದೆ. ಸೊ ಅದಕ್ಕೆ ಆವಾಗಲೇ ಕ್ಲೀನ್ ಮಾಡಿಬಿಡೋಣ, ಹೆಂಗೋ ಒಂದು ಸ್ವಲ್ಪ ಪಾತ್ರೆ ಇತ್ತು, ಹಂಗೆಲ್ಲ ವಾಶ್ ಮಾಡಿ ಹಾಕ್ಬಿಡೋಣ, ಆಮೇಲೆ ಅವ್ರಿಗೆ ಊಟ ಮಾಡೋದಕ್ಕೆ ಸರಿ ಹೋಗುತ್ತೆ ಅಂತ ಅಂದ್ಬಿಟ್ಟು ಎಲ್ಲ ವಾಶ್ ಮಾಡ್ತಿದ್ದೆ ಫ್ರೆಂಡ್ಸ್. ನನ್ನ ಮಗ ಅವ್ರ ತಾತ ಬಂದಿರೋದಕ್ಕೆ ಫುಲ್ಲು ಖುಷಿಯಾಗಿ ಆಚೆ ಆಟಾಡ್ತಾಯಿದ್ದ. ನಾನು ಇಲ್ಲಿ ನನ್ನ ಮಗಳು ಮಾತಾಡಿಕೊಂಡು ಇಲ್ಲಿ ಪಾತ್ರೆ ಎಲ್ಲ ವಾಶ್ ಮಾಡಿ ಹಾಕ್ತಾಯಿದ್ದೆ ಫ್ರೆಂಡ್ಸ್. ಅವಳು ಬಂದರೆ ಯಾವಾಗಲೂ ಇಲ್ಲೇ ಇದು ಸ್ಲ್ಯಾಬ್ ಮೇಲೆ ಕೂತ್ಕೊಂಡು ಮಾತಾಡಿಕೊಂಡೇ ನನ್ನ ಪಾತ್ರೆ ತೊಳೆಯೋದು ಫ್ರೆಂಡ್ಸ್. ಆ ರೀತಿ ಮಾಡ್ತಾಯಿದ್ಲು ಅವಳು. ಇಲ್ಲಿ ಹೇಳ್ತಾಯಿದ್ಲು, ಕ್ಯಾಮ್ರಾ ಇಟ್ಟಿದೆಯಲ್ಲ ಇಲ್ಲಿ, ಯಾಕೆ ಕ್ಯಾಮ್ರಾ ಇಟ್ಟಿದ್ದೆ ಅಂತೆಲ್ಲ ನನ್ನ ಕೇಳ್ತಾಯಿದ್ಲು. ನಾನು ಹೇಳ್ತಾಯಿದ್ದೆ, ನೀನು ಮಾಮ ಫೋನಲ್ಲಿ ವೀಡಿಯೋಸ್ ನೋಡು, ನಾನು ವೀಡಿಯೋಸ್ ಅಪ್ಲೋಡ್ ಮಾಡ್ತೀನಿ ಅಂತ ಹೇಳ್ತಾಯಿದ್ದೆ. ಸೊ ಅದಕ್ಕೆ ಮಾಮ ತೋರಿಸೋದಿಲ್ಲ ಅಂತ ಅಂದ್ಬಿಟ್ಟು ಅವನ ಮೇಲೆ ಸ್ವಲ್ಪ ಚಾಡಿ ಹೇಳ್ತಾಯಿದ್ಲು. ಸೊ ನೆಕ್ಸ್ಟ್ ಆ ರೀತಿ ಎಲ್ಲ ಹೇಳಬಾರ್ದು ಅಂತ ಅಂದ್ಬಿಟ್ಟು ಅವಳು ಹೇಳ್ತಾಯಿದ್ದೆ. ಇಲ್ಲಿ ನೋಡಿ ಫ್ರೆಂಡ್ಸ್, ಹಂಗೆ ಅವ್ಳ ಜೊತೆ ಮಾತಾಡಿಕೊಂಡೆ ಆಲ್ಮೋಸ್ಟ್ ಎಲ್ಲ ಕೆಲಸಗಳು ನಾನು ಮುಗಿಸ್ಬಿಟ್ಟೆ. ನನಗೆ ಗ್ಯಾಸ್ ಸ್ಟವ್ ಯಾವಾಗಲೂ ನೀಟಾಗಿರಬೇಕು. ಸೊ ಅದು ಕ್ಲೀನಿಂಗ್ ಕೂಡ ಈಸಿಯಾಗಿರೋದ್ರಿಂದ ನಾನು ಸ್ವಲ್ಪ ಬೇಗನೆ ಮಾಡಿಬಿಟ್ಟೆ ಫ್ರೆಂಡ್ಸ್. ನೆಕ್ಸ್ಟ್ ಆಮೇಲೆ ಇಲ್ಲಿ ನನ್ನ ಮಗಳಿಗೆ ಹಾಲು ಕಾಯಿಸಿಟ್ಟಿದ್ರು, ನಮ್ಮಮ್ಮ ಹಾಲು ಕುಡಿದು ಇಟ್ಟಿದ್ರು, ನಮ್ಮ ಅಪ್ಪಂಗೆ ಕಾಫಿ ಮಾಡಿಕೊಟ್ಟಿದ್ರು. ಇಲ್ಲಿ ಇವಳು ಇಲ್ಲಿ ಅವ್ರ ಅಪ್ಪನ ಜೊತೆ ಸರ್ಕಸ್ ಮಾಡ್ತಾಯಿದ್ದಾಳೆ ನೋಡಿ ಫ್ರೆಂಡ್ಸ್. ಅವಳಿದ್ರೆ ಹಾಗೆ ತುಂಬ ಒಂದು ಕಡೆ ಇರೋದಿಲ್ಲ, ಈ ರೀತಿಯೇ ಮಾಡ್ತಾಯಿರ್ತಾಳೆ. ಹಾಲು ಕುಡಿಯೋಕ್ಕೂ ಅಷ್ಟೇ, ಒಂದೊಂದ್ಸಲ ಅಲ್ಲಿ ನಮ್ಮಮ್ಮ ಮನೇಲಿ ಅಷ್ಟು ಅವ್ರಿಗೆ ಯಾರು ಕಾಟ ಕೊಡೋದಿಲ್ಲ. ಇಲ್ಲಿ ಏನೋ ಹೇಳ್ತಾಯಿದ್ದಾಳೆ, ಯಾಕೆ ಏನು ಇದು ಅಂತೇನೋ ಕ್ವಶನ್ ಕೇಳ್ತಿದ್ದಾಳೆ ಫ್ರೆಂಡ್ಸ್. ಇಲ್ಲ ನಂಗೆ ಸರಿಯಾಗಿ ನೆನ್ಪು ಬರ್ತಾಯಿಲ್ಲ ಏನು ಕೇಳ್ತಾಯಿದ್ಲು ಅಂತ. ಏನೋ ಡಿಸ್ಕಷನ್ ಮಾಡ್ತಾಯಿದ್ದಾಳೆ ಸ್ಕೂಲಲ್ಲಿ, ಅವ್ರ ಮಿಸ್ ಏನೋ ಹೇಳಿದ್ರು ಅಂತ ಅವ್ರ ಅಪ್ಪನಿಗೆ ಹೇಳ್ತಾ ಇದ್ದಾಳೆ. ನಾನು ಹೇಳ್ತಾಯಿದ್ದೆ ನೀನು ಬೇಗ ಕುಡ್ಬಿಡು ಅಂತ. ಅಷ್ಟರಲ್ಲಿ ನನ್ನ ಮಗ ಆಚೆ ಇವಳ ಜೊತೆ ಇರೋದಕ್ಕೆ ಅವನಿಗೆ ನಾನು ಬರಬೇಕು ಅಂತ ಹಠ ಮಾಡಿ ನಮ್ಮಮ್ಮ ಆಮೇಲೆ ಕರ್ಕೊಂಬಂದು ಕೊಟ್ಟರು, ಅಳ್ತಾ ಇದ್ದಾನೆ ತಗೋ ಅಂತ. ಅವಳು ಅವ್ರ ಅಕ್ಕ ಬಂದರೆ ಸಾಕು, ಅವನು ಅದೇ ಥರ ಪೊಸೆಸಿವ್ನೆಸ್ ಅವನಿಗೆ, ಅಪ್ಪ ಅಮ್ಮ ನನ್ನ ಹತ್ರನೇ ಇರಬೇಕು ಅನ್ನೋ ಥರ ಅವನೂ ಬಿಹೇವ್ ಮಾಡ್ತಾನೆ. ಸೊ ಇವಾಗ ಅವಳು ದೊಡ್ಡೋಳಾಗಿರೋದ್ರಿಂದ ಅವಳು ಫಸ್ಟು ತುಂಬ ಹಠ ಮಾಡ್ತಿದ್ಲು. ಇವಾಗ ಆ ರೀತಿ ಏನೂ ಹಠ ಮಾಡೋದಿಲ್ಲ. ಅವಳಿಗೆ ತಾತ ಅಜ್ಜಿ ಇದ್ದರೆ ಸಾಕು ಅನ್ನೋ ಮೈಂಡ್ಸೆಟ್ಟಲ್ಲಿ ಅವಳಿದ್ದಾಳೆ. ಇಲ್ಲಿ ನೋಡ್ಬೋದು, ಅವ್ರ ಅಕ್ಕ ಹಾಲು ಕುಡಿತಾ ಇದ್ದರೆ ನನಗೂ ಹಾಲು ಕೊಡು, ಲೋಟ ಕೊಡು ಅಂತ ಗಲಾಟೆ ಮಾಡಿ ಲೋಟ ತೊಗೊಂಡು ಅವನು ಕುಡಿಯೋ ಥರ ಇದು ಮಾಡ್ತಾಯಿದ್ದಾನೆ. ಬಟ್ ಅದರಲ್ಲಿ ಹಾಲಿದ್ದಿಲ್ಲ ಫ್ರೆಂಡ್ಸ್, ಇನ್ನೂ ಅವ್ನಿಗೆ ಆ ರೀತಿ ಎಲ್ಲ ನಾನು ಏನೂ ಕೊಟ್ಟಿಲ್ಲ. ಸೊ ಆ ಲೋಟದಲ್ಲಿ ಆಟಾಡ್ತಾ ಇದ್ದಾನೆ. ನೆಕ್ಸ್ಟು ಅವ್ರ ಅಪ್ಪ ಅವ್ರ ಮಗ ಅವ್ರ ಅಕ್ಕನ ಕೂರಿಸ್ಕೊಂಡಿರೋದಕ್ಕೆ ನಾನು ಕೂರಿಸ್ಕೊ ಅಂತ ಅಂದ್ಬಿಟ್ಟು ಅವ್ರ ಅಪ್ಪನ ಜೊತೆ ಹಠ ಮಾಡ್ತಾಯಿದ್ದಾನೆ. ಅವ್ರ ಅಪ್ಪ ಬೇಡ ನೀನು ನನ್ನ ಮಗಳು ಸಾಕು ಅಂತ ರೇಗಿಸ್ತಾ ಇದ್ದಾರೆ. ಸೊ ಅಲ್ಲಿ ಅವನು ಗಲಾಟೆ ಮಾಡ್ತಾಯಿದ್ದಾನೆ, ಇಲ್ಲ ನಾನು ಬರ್ತೀನಿ ನನ್ನ ಕೂರಿಸ್ಕೊ ಅಂತ, ಓ ಅಂತ ಒಂಥರ ಕಿಚ್ಚೋ ಥರನೇ ಫ್ರೆಂಡ್ಸ್, ಓಯ್ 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 ಅಂತ ಇರ್ತಾನೆ. ಇವಾಗ ಒಂದು 11 ಮಂತ್ಸ್ ಆಗಿದೆಲ್ಲ ಫ್ರೆಂಡ್ಸ್, ಅದಕ್ಕೆ ಅವನು ನೆಕ್ಸ್ಟ್ ಕೊನೆಗೆ ಅವ್ರ ಅಕ್ಕನ ಇಳಿಸೇ ಬಿಟ್ಟ ಅವನು. ಅವ್ರ ಅಕ್ಕ ಹೋಗೋವರೆಗೂ ಅವನಿಗೆ ಸಮಾಧಾನನೇ ಆಗಿಲ್ಲ. ನೆಕ್ಸ್ಟ್ ಆಮೇಲೆ ಅವಳು ನನ್ನ ಲೋಟ ಹಾಕ್ಬಿಟ್ಟು ಬರ್ತೀನಿ ಸಿಂಕಿಗೆ ಅಂತ ಹೇಳಿದೆ. ಇಲ್ಲ ಮಮ್ಮಿ ನಾನೇ ಹಾಕ್ಬಿಟ್ಟು ಬರ್ತೀನಿ ಕೊಡು ಅಂತ ಅವಳೇ ಹೋಗಿ ಹಾಕ್ಬಿಟ್ಟು ಬರೋಕ್ಕೆ ಹೋದ್ಲು. ಇಲ್ಲಿ ಔಟ್ಸೈಡ್ ಮಳೆ ಬರ್ತಾಯಿದ್ರು ಕೂಡ ಒಳಗಡೆ ತುಂಬ ಬಿಸಿ ಇತ್ತು ಫ್ರೆಂಡ್ಸ್. ನೋಡ್ಬೋದು, ನನಗಂತೂ ಸೆಕೆ ಸೋರ್ತಾನೆ ಇದೆ.
ಅವಳು ಇಲ್ಲಿ ಹೇಳ್ತಾ ಇದ್ದಾಳೆ ಕ್ಲ್ಯಾಪ್ಸ್, ಇದು ಕ್ಲ್ಯಾಪ್ ಮಾಡ್ತಾರೆ ನೋಡಿ ಫ್ರೆಂಡ್ಸ್, ಆ ರೀತಿ ಮಾಡೋಣ ಅಂತ ಹೇಳ್ತಾ ಇದ್ದಾಳೆ ಅವಳು. ನೆಕ್ಸ್ಟು ಆ ರೀತಿ ಹೇಳ್ಕೊಂಡು ಕೂತ್ಕೊಂಡಿದ್ಲು ಫ್ರೆಂಡ್ಸ್. ಆಮೇಲೆ ಅವಳ ಜೊತೆ ಸ್ವಲ್ಪ ಹೊತ್ತು ಆಟ ಆಡಿ ನೆಕ್ಸ್ಟು ಅವ್ರ ಅಪ್ಪ ನೋಡ್ತಾಯಿದ್ರು. ಅವ್ರು ಸ್ವಲ್ಪ ಹೆಲ್ತ್ ಚೆನ್ನಾಗಿಲ್ಲ ಅನ್ನಲ್ಲ ಫ್ರೆಂಡ್ಸ್, ಈ ವೆದರ್ಗೆ ಸ್ವಲ್ಪ ಕೋಲ್ಡ್ ಆಗಿತ್ತು ಅವ್ರಿಗೆ. ಸೊ ಅದಕ್ಕೆ ಅವ್ರು ರೆಸ್ಟ್ ಮಾಡ್ತಾಯಿದ್ರು. ನಾನು ಹೇಳಿದ್ನಲ್ಲ ಫ್ರೆಂಡ್ಸ್, ನನ್ನ ಮಗಳು ಒಂದು ಕಡೆ ಸೈಲೆಂಟಾಗಿ ಕೂತ್ಕೊಳ್ಳೋದೇ ಇಲ್ಲ, ಎಲ್ಲೂ ಕೂಡ ಏನೋ ಜಂಪಿಂಗ್ ಮಾಡಿ ಏನೇನೋ ಹೇಳ್ತಾ ಇದ್ದಾಳೆ. ಅವ್ರ ಸ್ಕೂಲಲ್ಲಿ ಏನೇನಾಗಿತ್ತು ಅದೆಲ್ಲ ಹೇಳ್ಕೊಂಡು ಕೂತಿದ್ಲು. ನೆಕ್ಸ್ಟು ನನ್ನ ಮಗನಿಗೆ ಕ್ಯಾಮ್ರಾ ಆನ್ ಮಾಡೋಷ್ಟ್ರಲ್ಲಿ ಸಾಕು, ಅವನೇ ವೀಡಿಯೋ ಮಾಡ್ತಾಯಿದ್ದೀನಿ ಅಂತ ಅಂದ್ಬಿಟ್ಟು ಇಲ್ಲಿ ಬರ್ತಾ ಇದ್ದಾನೆ ವೀಡಿಯೋದಲ್ಲಿ, ತೋರಿಸು ನನಗೂ ಅಂತ ಹೇಳ್ಕೊಂಡು ಇಲ್ಲಿ ಬರ್ತಾಯಿದ್ದಾನೆ ಫ್ರೆಂಡ್ಸು. ಇವ್ರು ಬಂದಿರೋದಕ್ಕೆಲ್ಲ ಔಟ್ಸೈಡೆಲ್ಲ ಕೂತ್ಕೊಂಡು ಒಂದು ಸ್ವಲ್ಪ ಹೊತ್ತು ಅವಳಿಗೇನು ಅಂತಂತಂದರೆ, ಅವಳು ಬಂದರೆ ಇಲ್ಲಿ ಅವಳಿಗೇನು ಇಷ್ಟ ಆಗುತ್ತೋ ಅದು ಡ್ಯಾನ್ಸ್ ಮಾಡೋದು, ಆ ಮಮ್ಮಿ ಇದು ಆನ್ ಮಾಡು, ಮಮ್ಮಿ ಈ ಹಾಡು ಹಾಕು ಅಂತೆಲ್ಲ ಹೇಳ್ತಾ ಇರ್ತಾಳೆ. ಅವಳು ಡ್ಯಾನ್ಸ್ ಅಂದರೆ ಅವಳಿಗೆ ತುಂಬ ಇಷ್ಟ ಫ್ರೆಂಡ್ಸ್. ನೋಡ್ಬೋದು ಇಲ್ಲಿ ಈ ಶಾರ್ಟ್ಸು ನಾನು ನನ್ನ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೀನಿ ಫ್ರೆಂಡ್ಸ್, ನೋಡಿ ದಯವಿಟ್ಟು. Thank you so much for watching.